ಅನುದಾನದ ತಾರತಮ್ಯ ವಿಷಯದಲ್ಲಿ ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಈ ಒಂದು ಗದಗ ಜಿಲ್ಲೆಯಲ್ಲಿ ಸುಮಾರು ಹದಿನೈದು ದಿನ ದಿನದಿಂದ ಬಹಳಷ್ಟು ಮಳೆ ಆಗ್ತಾ ಇರೋದ್ರಿಂದ ಅಲ್ಲಿರುವಂತ ರೈತರಿಗೆ, ವಿಶೇಷವಾಗಿ ಶಿರಹಟ್ಟಿ ಮತಕ್ಷೇತ್ರದಲ್ಲಿರುವಂತ ರೈತರಿಗೆ ಆ ಬೆಳೆಯೆಲ್ಲ ನಾಶ ಆಗಿರೋದನ್ನ ನಾವೆಲ್ಲ ನೋಡ್ತಾ ಇದ್ವಿ. ವಿಶೇಷವಾಗಿ ಅಲ್ಲಿ ಬೆಳೆದಿರುವಂತ ಬೆಳೆ ಇವತ್ತು ಹೆಸರಾಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಉಳ್ಳಾಗಡ್ಡೆ ಆಗಿರ್ಬೋದು, ಅವೆಲ್ಲವೂ ಸಹಿತ ನಾಶ ಆಗಿರುವಂತದ್ದು ನಾವೆಲ್ಲರೂ ಸಹಿತ ಇವತ್ತು ನೋಡ್ತಾ ಇದ್ವಿ. ಎಷ್ಟರ ಮಟ್ಟಿಗೆ ಇವತ್ತು ಮಳೆ ಬಿದ್ದಿದೆ ಅಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆನೇ ನೋಡ್ಲಿಕ್ಕೆ ಆಗುದಿಲ್ಲ. ಇವತ್ತು ಹೆಸರು ಬೆಳೆದಿರುವಂತ ಎಷ್ಟು ಜನ ರೈತರು ಬೆಳೆದಿದ್ದಾರೆ, ಇವತ್ತೇನಾಗಿದೆ ಅಂದ್ರೆ ಅಲ್ಲಿ ಆ ಹೆಸರು ಕಟಾವು ಮಾಡುವಂತ ಮೆಷಿನ್ ಹೋಗದೆ ಇರುವಂತ ಪರಿಸ್ಥಿತಿ ಆಗ್ತಾ ಇಲ್ಲ. ಅದ್ರ ಜೊತೆಯಲ್ಲಿ ಆ ಹೆಸರು ಬೆಳೆದಿರುವಂತ ರೈತರು ಆ ಹೆಸರು ಮತ್ತೊಂದು ಬಾರಿಗೆ ಮೊಳಕೆ ಹುಟ್ಟಿರುವಂತದ್ದನ್ನ ನಾವಿವತ್ತು ನೋಡ್ತಾ ಇದ್ವಿ. ಹಾಗಾಗಿ ಆ ಏನು ಅತಿವೃಷ್ಟಿಯಿಂದ ಬೆಳೆ ಹಾನಿ ಆಗಿರುವಂತ ರೈತರಿಗೆ ಆದಷ್ಟು ಬೇಗನೆ ಆ ಪರಿಹಾರವನ್ನ ಘೋಷಣೆ ಮಾಡಬೇಕು ಮತ್ತು ಅವರಿಗೆ ಒಂದು ಎಕರೆಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿಯಷ್ಟು ಪರಿಹಾರವನ್ನು ಘೋಷಣೆ ಘೋಷಣೆ ಮಾಡಿ ಅವರಿಗೆ ಆದಷ್ಟು ಬೇಗನೆ ಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೀನಿ. ಅದರ ತರ.